ಈ ಒಂದು ಕಾಮಗಾರಿಯ ಭೂಮಿ ಪೂಜೆಯನ್ನ ನೆರವೇರಿಸಿ ಜೈಲು ನಗರದ ಬಂಧುಗಳಿಂದ ತುಂಬಾ ಮನೆಗೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ ನಗರದ ಅಂಬೇಡ್ಕರ್ ಭವನದಲ್ಲಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸನ್ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ನಮ್ಮ ನಾಯಕರಾದ ಸನ್ಮಾನ್ಯ ಎಸ್ ಸಿ ಮಾದೇವಪ್ಪನವರಿಗೆ ಈ ಸಂದರ್ಭದಲ್ಲಿ ನಿಮ್ಗೆಲ್ಲರ ಪರವಾಗಿ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಬೇಕಾದ ಯಾಕಂತಂದ್ರೆ ರಾಜು ಕೂಜಬಾಳ್ ಅವರು ನಾವು ಸೇರಿ ಈ ಅಂಬೇಡ್ಕರ್ ಭವನದ ಇನ್ನೂ ಅಭಿವೃದ್ಧಿ ಕಾಮಗಾರಿಗಳು ಆಗಬೇಕು ಇಡೀ ಶಿಂದಗಿ ಮತಕ್ಷೇತ್ರದಲ್ಲಿರುವಂತಹ ಹತ್ತು ಹಲವಾರು ನೂರಾರು ಕಾರ್ಯಕ್ರಮಗಳು ಪ್ರತಿನಿತ್ಯ ಇಲ್ಲಿ ನಡೆಯುವುದರಿಂದ ಸಾರ್ವಜನಿಕರಿಗೆ ಇನ್ನೂ ಹೆಚ್ಚಿನ ಅನುಕೂಲ ಆಗಬೇಕನ್ನುವ ಒಂದು ನಮ್ಮ ಮನವಿ ಮೇರೆಗೆ ಮೂರುವರೆ ಕೋಟಿ ರೂಪಾಯದಲ್ಲಿ ನೂತನ ಕಾಮಗಾರಿಯನ್ನು ತಾವು ಕೈಗೆತ್ತಿಕೊಳ್ಬೇಕು ಈ ಭವನವನ್ನು ಇನ್ನೂ ಆಧುನೀಕರಣಗೊಳಿಸಬೇಕು ಅನ್ನುವ ನಮ್ಮ ಮನವಿ ಮೇರೆಗೆ ಪ್ರಥಮ ಹಂತದಲ್ಲಿ ಇವತ್ತು ಎರಡು ಕೋಟಿ ರೂಪಾಯಿ ಮಂಜೂರು ಮಾಡಿ ಇಡೀ ಊರಿನ ಮಹಾಜನತೆಯ ಮಧ್ಯೆ ಹಿರಿಯರ ಮಧ್ಯೆ ಯುವಕರ ಮಧ್ಯೆ ಅತ್ಯಂತ ಅಭಿಮಾನ ಮತ್ತು ಸಂತೋಷದಿಂದ ಇವತ್ತು ಭೂಮಿ ಪೂಜೆ ಸಮಾರಂಭವನ್ನು ನೆರವೇರಿಸಿದ್ದೀವಿ ಇವತ್ತು ಸರ್ಕಾರ ಸಾಕಷ್ಟು ಇಲಾಖೆಗಳಲ್ಲಿ ಸಾಕಷ್ಟು ಅನುದಾನ ಕೊಡ್ತೈತಿ ಇವತ್ತು ಪುರಸಭೆ ಕೊಡ್ತೈತಿ ಸರ್ಕಾರಗಳು ಕೊಡ್ತಾವ ಆದ್ರೆ ಆ ಅನುದಾನವನ್ನು ಸದ್ಬಳಕೆ ಮಾಡೋದು ಸಾರ್ವಜನಿಕರ ಒಂದು ಆದ್ಯ ಕರ್ತವ್ಯ ಇವತ್ತು ಹತ್ತು ವರ್ಷಗಳ ಹಿಂದೆ ಒಂದು ಕೋಟಿ ರೂಪಾಯಿ ಮಂಜೂರದಲ್ಲಿ ಇಂಥ ಒಂದು ಭವ್ಯವಾದ ಮತ್ತು ಅಷ್ಟೇ ಸುಂದರವಾದ ಇವತ್ತು ಭವನ ನಿರ್ಮಾಣ ಆಯಿತು ಇದು ಸರ್ಕಾರದ ಪರಿಪೂರ್ಣವಾದ ಸದ್ಬಳಕೆ ಯಾಕಂತಂದ್ರೆ ನಾವು ಸರ್ಕಾರದ ಹಣ ಸದ್ಬಳಕೆ ಅಂತಂದ್ರೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಆಗುದಿಲ್ಲ ಆ ನಿಟ್ಟಿನಲ್ಲಿ ಇವತ್ತು ಹಂತ ಹಂತವಾಗಿ ಕಾಲಕ್ರಮೇಣ ಈ ಭವನವನ್ನು ನಿರ್ಮಾಣ ಮಾಡಬೇಕು ಸಾರ್ವಜನಿಕರಿಗೆ ಈ ಭವನದ ಸದುಪಯೋಗ ಪಡೆದುಕೊಳ್ಬೇಕನ್ನುವ ಇವತ್ತ ರಾಜಶೇಖರ್ ಪೂಜ್ಬಾಳ್ ಅವರ ಕಳಕಳಿ ಇರ್ಬೋದು ನಿಮ್ಮೆಲ್ಲರ ಬೆಂಬಲ ಇರ್ಬೋದು ಅದ್ರ ಜೊತೆಗೆ ಊರಿನ ಎಲ್ಲ ಹಿರಿಯರ ಒಂದು ಸಲಹೆ ಸಹಕಾರ ಇರ್ಬೋದು ಆ ನಿಟ್ಟಿನಲ್ಲಿ ಈ ಭವನ ಹತ್ತು ವರ್ಷಗಳಿಂದ ನಿರಂತರವಾಗಿ ಇವತ್ತು ಜನಪರವಾಗಿ ಕೆಲಸ ಮಾಡ್ತಾ ಅಂತ ಹೇಳಕ್ ನನಗೆ ಬಹಳ ಸಂತೋಷ ಅನಿಸ್ತದೆ ಆ ನಿಟ್ಟಿನಲ್ಲಿ ಇವತ್ತ ವಿಶೇಷವಾಗಿ ನಮ್ಮ ಕರ್ನಾಟಕ ಘನ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರಿಗೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಸನ್ಮಾನ್ಯ ಎಸ್ ಸಿ ಅವರಿಗೆ ಯಾಕಂತಂದ್ರೆ ಎಸ್ ಸಿ ಮಹದೇವಪುರ್ಗೆ ಯಾಕೆ ಇಷ್ಟು ನಮ್ಮ ಶಿಂದಿ ನಗರದ ಮೇಲೆ ಇಷ್ಟೊಂದು ಪ್ರೀತಿ ಅಭಿಮಾನ ತಂದ್ರೆ ಎರಡು ಸಾವಿರದ ಇಪ್ಪತ್ತೊಂದರ ಉಪಚುನಾವಣೆಯಲ್ಲಿ ನನ್ನ ಚುನಾವಣೆ ಗೆಲುವಿಗಾಗಿ ಹದಿನೈದು ದಿವಸಗಳ ನಿರಂತರವಾಗಿ ಸಿಂಧಗಿ ನಗರದಲ್ಲಿ ವಾಸ ಮಾಡಿ ಪ್ರತಿಯೊಂದು ವಾರ್ಡ ಪ್ರತಿಯೊಂದು ಬೂತ್ನಲ್ಲಿ ಇವತ್ತು ಪ್ರಚಾರ ಮಾಡಿದಂಥ ಇವತ್ತು ಅನುಭವ ಅವ್ರಿಗಿತ್ತು ಸಿಂದಗಿ ನಗರ ಮತ್ತು ಹಳ್ಳಿಗಳಲ್ಲಿ ಅಭಿವೃದ್ಧಿ ಆಗಬೇಕು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಾವು ವಿಶೇಷವಾದ ಅನುದಾನ ಕೊಡಬೇಕು ಅನ್ನೋದು ಅವ್ರದ್ದು ಇಚ್ಛಾಶಕ್ತಿ ಬರೇ ಅಂಬೇಡ್ಕರ್ ಭವನಕ್ಕೆ ಎರಡು ಕೋಟಿ ರೂಪಾಯಿ ಅಷ್ಟೇ ಮಂಜೂರು ಮಾಡಿಲ್ಲ ಇವತ್ತು ಹದಿನೈದು ಮತ್ತು ಹದಿನಾರನೇ ವಾರ್ಡಿನ ನಿವಾಸಿಗಳಿಗೆ ರಸ್ತೆಗಳು ಬಹಳ ಹದಗೆರೆ ಬಿಟ್ಟಿದ್ದು ನಾವೆಲ್ಲ ಪುರಸಭೆಯ ಸದಸ್ಯರು ರಾಜು ಕೂಜ್ಬಾಳವರು ನಾವು ಒಂದು ತಿಂಗಳ ತಿಂಗಳಿಂದ ವಾರ್ಡಿನಲ್ಲಿ ಸಂಚರಿಸಿದಾಗ ನಮ್ಗೆ ಅದರ ಅರ್ಥ ಇತ್ತು ಅವಾಗ ನಾವು ಅವ್ರಿಗೆ ಮನವಿ ಕೊಟ್ಟಾಗ ಅದಕ್ಕೆ ಒಂದು ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ಈಗಾಗಲೇ ಎರಡೂ ವಾರ್ಡ್ಗಳಲ್ಲಿ ಪೂರ್ತಿ ಪೇವರ್ ಹಾಕುವಂತ ಕಾರ್ಯ ಸಹಿತ ನಮ್ಮ ಸರ್ಕಾರ ಮಾಡಿದೆ ಅದ್ರ ಜೊತೆಗೆ ಇವತ್ತು ಎಸ್ ಸಿ ಪಿ ಅಡಿಯಲ್ಲಿ ಬರುವಂತ ಸಾಕಷ್ಟು ಅನುದಾನ ಬರೇ ಸಿನಿ ನಗರಕ್ಕೆ ಅಷ್ಟೇ ಸೀಮಿತ ಆಗಿಲ್ಲ ಇವತ್ತು ತಾಂಬಾ ಗ್ರಾಮಕ್ಕೂ ಒಂದು ಕೋಟಿ ರೂಪಾಯಿ ಕೊಟ್ಟಾರ ಇವತ್ತು ಕುಮಶ್ಗಿ ಗ್ರಾಮಕ್ಕೆ ಐವತ್ತು ಲಕ್ಷ ರೂಪಾಯಿ ಕೊಟ್ಟಾರ ನಾಗಾವಿ ತಾಂಡ ಕೊಟ್ಟಾರ ಮತ್ತು ಎಲ್ಹಳ್ಳಿ ಕೊಟ್ಟಾರ ಓದಿ ಹೇಳ್ಬಿಡ್ತೀನಿ ಬಂಟ್ನೂರ ಹುಯಿನಹಳ್ಳಿ ಸಾಸವಾಳ ಗೊಲಗೇರಿ ಯರಗಲ್ಲ ಸುರ್ಗಿಹಳ್ಳಿ ಆಸಂಗ್ಯಾಳ ಸಿರಿಸಿ ಡಂಬ್ಳ ಗೊರಗುಂಡಗಿ ಬೆನ್ಕೋಟಗಿ ಮೋಟ್ಗಿ ಡಂಬಳ ತಾಂಡ ಮತ್ತು ಕಕ್ಕಳ ಮೇಲಿ ಇಂಥ ಐವತ್ತು ಲಕ್ಷ ಇಪ್ಪತ್ತೈದು ಲಕ್ಷದ ವೆಚ್ಚದಲ್ಲಿ ಇವತ್ತು ಸಿ ರಸ್ತೆ ನಿರ್ಮಾಣ ಮಾಡಬೇಕು ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಕಾಲಗಳ ಜನರು ಅತ್ಯಂತ ಗುಣಮಟ್ಟದಿಂದ ಇವತ್ತು ಅವರ ಜೀವನವನ್ನು ನಡೆಸಬೇಕು ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಬೇಕು ಅನ್ನುವ ಒಂದು ಕಳಕಳಿ ಇವತ್ತು ನಮ್ಮ ಸರ್ಕಾರ ಕೈ ವಿರೋಧ ಪಕ್ಷದವ್ರು ಮಾತಾಡ್ತಾರ ಎಸ್ ಸಿ ಪಿ ದುಡ್ಡ ಇವತ್ತು ಗ್ಯಾರಂಟಿಗಳಿಗಾಗಿ ಉಪಯೋಗ ಮಾಡ್ಯಾರ ಸಿದ್ದರಾಮಯ್ಯ ಅಂತ ಅಂತೇಳಿ ಆರೋಪ ಮಾಡ್ತಾರೆ ನಾವೊಂದು ಅವರಿಗೆ ಬಹಿರಂಗವಾದ ಒಂದು ಸವಾಲ ಬಯಸ್ತಾ ಇದ್ದೀನಿ ಇಡೀ ರಾಷ್ಟ್ರದಲ್ಲಿ ಮೂವತ್ತೊಂದು ರಾಜ್ಯಗಳ ಈ ಮೂವತ್ತೊಂದು ರಾಜ್ಯಗಳಲ್ಲಿ ಎಸ್ ಸಿ ಪಿ ಯೋಜನೆ ಜಾರಿಗೆ ತರೋದು ತಂದಿರುವಂತ ಜಾರಿಯಲ್ಲಿರುವಂತ ರಾಜ್ಯ ಯಾವದರಿತ್ತಂದ್ರ ಅದು ಕಾಂಗ್ರೆಸ್ ಪಕ್ಷದ ಇವತ್ತು ಸಿದ್ದರಾಮಯ್ಯನವರ ನಾಯಕತ್ವದ ಈ ಸರ್ಕಾರ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾಗ ಐದು ವರ್ಷದ ತಮ್ಮ ಕಾಲಾವಧಿಯಲ್ಲಿ ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ ಇವತ್ತು ಎಸ್ ಸಿ ಪಿ ಮತ್ತು ಎಸ್ ಟಿ ಜನರಿಗಾಗಿ ಮೀಸಲಿಟ್ಟಂತ ಗೌರವ ಯಾರಿಗೆ ಸಲ್ಬೇಕಂತಂದ್ರೆ ಸನ್ಮಾನ್ಯ ಸಿದ್ಧರಾಮಯ್ಯನವರಿಗೆ ಸಲ್ತದ ಈಗ ಈಗ ಈ ವರ್ಷ ಹನ್ನೊಂದುವರೆ ಸಾವಿರ ಕೋಟಿ ರೂಪಾಯಿ ಎಸ್ ಸಿ ಪಿ ಎಷ್ಟು ಟಿ ಯೋಜನೆಯಲ್ಲಿ ಏನು ಮಂಜೂರು ಆಗೈತಿ ಅದು ಸಹಿತ ಇವತ್ತು ಆ ಎರಡೂ ವರ್ಗಗಳ ಕಲ್ಯಾಣಕ್ಕಾಗಿ ಅತ್ಯಂತ ಒಳ್ಳೆ ರೀತಿಯಿಂದ ಇವತ್ತು ಸದ್ಬಳಕೆ ಮಾಡ್ಕೊಳಗತ್ತ ಆ ನಿಟ್ಟಿನಲ್ಲಿ ಇವತ್ತು ಗ್ಯಾರಂಟಿಗಳು ಕೊಟ್ಟಾರ ಐದು ಗ್ಯಾರಂಟಿಗಳು ಪ್ರತಿ ವರ್ಷ ಐವತ್ತಾರು ಸಾವಿರದ ಐದುನೂರು ಕೋಟಿ ರೂಪಾಯಿ ಇವತ್ತು ನಮ್ಮ ಸರ್ಕಾರ ಖರ್ಚು ಮಾಡ್ತಾ ಇದೆ ಗ್ಯಾರಂಟಿಗಳಿಗಾಗಿ ಇವತ್ತು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಗೃಹ ಜ್ಯೋತಿ ಆಗಿರ್ಬೋದು ಅನ್ನ ಭಾಗ್ಯ ಆಗಿರ್ಬೋದು ಇವತ್ತು ಶಕ್ತಿ ಯೋಜನೆ ಆಗಿರ್ಬೋದು ಅದ್ರ ಜೊತೆಗೆ ಯುವ ನಿಧಿ ಆಗಿರ್ಬೋದು ಈ ಐದು ಗ್ಯಾರಂಟಿಗಳಿಗಾಗಿ ಐವತ್ತಾರು ಸಾವಿರದ ಐದುನೂರು ಕೋಟಿ ರೂಪಾಯಿ ಖರ್ಚು ಮಾಡತ್ತ ಇದ್ರಾಗ ಜಾತಿ ಇಲ್ಲ ಧರ್ಮ ಇಲ್ಲ ಪಕ್ಷ ಇಲ್ಲ ಯಾರು ನಡವಳಿಕೆನದ ಮಿಡಿಯೇಟ್ರ್ ಇಲ್ಲ ನೇರವಾಗಿ ಅವರ ಅಕೌಂಟ್ಗೆ ಕೊಡುವಂಥ ವ್ಯವಸ್ಥೆ ಇವತ್ತು ನಮ್ಮ ಕರ್ನಾಟಕ ಕನ್ನ ಸರ್ಕಾರ ಮಾಡ್ಯಾರ ಒಟ್ಟಾರೆ ಹೇಳಬೇಕಾಗಿತ್ತಂದ್ರೆ ಎರಡೂವರೆ ವರ್ಷದ ಈ ಸರ್ಕಾರದ ಕಾಲಾವಧಿಯಲ್ಲಿ ಇವತ್ತು ಸರ್ವ ಜನಾಂಗ ಸರ್ವ ಜಾತಿ ಸರ್ವ ವರ್ಗಕ್ಕೂ ನ್ಯಾಯ ಒದಗಿಸಿಕೊಡ್ಬೇಕು ಸರ್ಕಾರದಲ್ಲಿರುವಂತಹ ಪ್ರತಿಯೊಂದು ಅನುದಾನವನ್ನು ಇವತ್ತ ಸಾಮಾನ್ಯ ಜನರಿಗೆ ಮುಟ್ಟಬೇಕನ್ನುವ ಕಳಕಳಿಯಿಂದ ನಮ್ಮ ಸರ್ಕಾರ ಕೆಲಸ ಮಾಡುತ್ತದೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾವು ಬಯಸ್ತಾ ಇದೀನಿ ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಹತ್ತು ವರ್ಷಗಳಿಂದ ಇಲ್ಲಿ ನಿರ್ಮಾಣ ಆಯ್ತು ಅದರ ಜೊತೆಗೆ ಈಗ ಎರಡು ಕೋಟಿ ರೂಪಾಯಿ ಮೂರುವರೆ ಕೋಟಿ ರೂಪಾಯಿ ನಾವೇನೋ ಇವತ್ತು ಬೇಡಿಕೆ ಇಟ್ಟಿವಿ ಪ್ರಥಮ ಹಂತದಲ್ಲಿ ಇವತ್ತು ಎರಡು ಕೋಟಿ ರೂಪಾಯಿ ಇವತ್ತು ಮಂಜೂರು ಮಾಡ್ಯಾರ ಇನ್ನೂ ಇಲ್ಲಿ ಒಂದು ಭವ್ಯವಾದ ಗ್ಲಾಸ್ ಹೌಸ್ ಅಂದ್ರ ಜನರಿಗೆ ಸುಸಜ್ಜಿತವಾದ ಒಂದು ಭವನ ನಿರ್ಮಾಣ ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಇವತ್ತು ಎಸ್ಟಿಮೇಟ್ ಪ್ಲಾನ್ ಎಲ್ಲ ಮಂಜೂರಾಗಿದೆ ಇವತ್ತು ಭೂಮಿ ಪೂಜಾ ಸಮಾರಂಭವನ್ನು ನೆರವೇರಿಸಿದ್ದೀವಿ ನಾಳೆಯಿಂದಲೇ ಈ ಕೆಲಸ ಪ್ರಾರಂಭ ಹೇಳಿ ಬಹಳ ಅಭಿಮಾನದಿಂದ ಈ ಕಾರ್ಯಕ್ರಮದ ಮೂಲಕ ನಾವು ಬಯಸ್ತಾ ಇದೀವಿ ಅದ್ರ ಜೊತೆಗೆ ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಅವರು ಬಿಟ್ಟು ಹೋದಂಥ ಆಚಾರ ವಿಚಾರ ಅವರ ಆದರ್ಶ ಅವರು ಮಾನವ ಕುಲಕ್ಕೆ ಕೊಟ್ಟಂತ ಸಂದೇಶವನ್ನು ಇವತ್ತು ನಾವು ಪ್ರತಿಯೊಬ್ಬರು ನಾವು ನೆನೆಸ್ಬೇಕು ಯಾಕಂತಂದ್ರೆ ಸಂವಿಧಾನದ ಬರೆಯುವುದ ಬರೆಯುವುದ್ರ ಜೊತೆಗೆ ಸಾಮಾಜಿಕ ನ್ಯಾಯದಡಿಯಲ್ಲಿ ಈ ದೇಶವನ್ನು ಮುನ್ನ ಅನ್ನುವ ಅವರ ಒಂದು ಮುಂದಾಲೋಚನೆ ಅವರ ಒಂದು ದೂರು ದೂರದೃಷ್ಟಿಯ ಪರವಾಗಿ ಇವತ್ತು ಈ ಭಾರತ ದೇಶ ಇಡೀ ಜಗತ್ತಿನಲ್ಲಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಐದೇ ನಂಬರ್ ಐತೆ ಹೇಳಕ್ ಕಾಣಪ್ಪ ಯಾರಪ್ಪ ಅಂತಂದ್ರ ಸಂವಿಧಾನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತ ಹತ್ತೊಂಬತ್ತು ನೂರ ನಲ್ವತ್ತೆಂಟರಲ್ಲಿ ಸಂವಿಧಾನ ಸಮರ್ಪಣೆ ಆಯ್ತು ನಲವತ್ತೆಂಟರಲ್ಲಿ ಈ ಭಾರತ ದೇಶದ ಪರಿಸ್ಥಿತಿ ಏನಿತ್ತು ಲಕ್ಷಾಂಕಲೆ ಹಳ್ಳಿಗಳಿಗೆ ವಿದ್ಯುತ್ ಇದ್ದಿದ್ದಿಲ್ಲ ಲಕ್ಷಾಂಗಳ ಗಟ್ಟಲೆ ಹಳ್ಳಿಗಳಿಗೆ ಇವತ್ತ ರಸ್ತೆಗಳಿದ್ದಿಲ್ಲ ಲಕ್ಷಾಂಗಟ್ಟ ಹಳ್ಳಿಗಳಿಗೆ ಶಾಲೆಗಳಿದ್ದಿಲ್ಲ ಈ ಎಲ್ಲ ಅಂಶಗಳನ್ನು ಇವತ್ತ ಅವರು ತಮ್ಮ ಸಂವಿಧಾನದಲ್ಲಿ ಇವತ್ತ ಮುನ್ನಡಿಯನ್ನು ಬರೆಯುವ ಮೂಲಕ ಇವತ್ತು ಸಾಮಾಜಿಕ ನ್ಯಾಯ ಪ್ರತಿಯೊಂದು ಜಾತಿ ಜನಾಂಗ ವರ್ಗಕ್ಕೂ ಇವತ್ತು ಒಳ್ಳೆ ರೀತಿಯಿಂದ ಅಭಿವೃದ್ಧಿ ಆಗಬೇಕು ಅನ್ನುವ ಅವರ ಕನಸು ಇವತ್ತು ನನ್ಸಾಗ್ತಾ ಇದೆ ಅಂತ ಹೇಳಕ್ ನನಗೆ ಬಹಳ ಸಂತೋಷ ಅನ್ನಿಸ್ತದ ಶಿಂದಗಿ ನಗರದಲ್ಲಿ ಇಲ್ಲಿ ಕುಳಿತಂತ ಹಿರಿಯರಾರ ನಮ್ಮ ಎಮ್ನಪ್ ಮಾಸ್ತರ್ ಇರ್ಬೋದು ನಮ್ಮ ಚೌರ್ ಗುರುಬಾ ಇರ್ಬೋದು ನಾನಿ ಪೂಜಾರಿ ನಮ್ಮ ವಿಟ್ಟಪ್ಪವರು ಇವತ್ತು ನಮ್ಮ ದಿವಂಗತ ಸರ್ವಂದಿಯವರು ಇನ್ನೂ ಸಾಕಷ್ಟು ಈ ವಾರ್ಡಿನ ಹಿರಿಯರು ಇಲ್ಲಿ ಶಿಂಗಿ ನಗರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ನಿರ್ಮಾಣ ಮಾಡ್ಬೇಕಂತ ಹೇಳಿ ಅವ್ರಿಗೊಂದು ಬಹಳ ಬಹಳ ದಿವಸ ಗುರಿ ಇತ್ತು ಅವರ ಒಂದು ಶ್ರಮ ನಮ್ಮ ತಂದೆಯವರ ಜೊತೆಗೂ ಜೊತೆಗೂಡಿ ನಮ್ಮ ತಂದೆಯವರು ಸಮಕಾಲೀನರವರು ಬಹಳ ಸಲಗಿಯಿಂದ ಅವ್ರ ಜೊತೆ ಇರ್ತಿದ್ರು ನಾವು ಬಹಳ ಸಣ್ಣ ಇಲಾಖೆ ನೋಡೀವಿ ಮಾವರ ಈ ಎಲ್ಲರೂ ಮಾವರ ಇರ್ತಿದ್ರು ನಮ್ಮ ಹಬ್ಬಾಗ ಅವರು ನಮ್ಗೆ ಏನೂ ಗೊತ್ತಿಲ್ರಿ ಇಲ್ಲೊಂದು ಭವ್ಯವಾದ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನೆ ಆಗಬೇಕು ಅದು ನಿಮ್ ಕಾಲದಲ್ಲಿ ಅವರ ಒಂದು ಪ್ರಯತ್ನ ಅವರ ಒಂದು ಪ್ರಯತ್ನ ಫಲವಾಗಿ ಇಲ್ಲಿ ಅಂಬೇಡ್ಕರ್ ಸರ್ಕಲ್ ನಿರ್ಮಾಣ ಆಗುತ್ತೆ ಅದು ನಾವು ಅರ್ಥ ಮಾಡ್ಕೋಬೇಕು ಹಿಂದಿನ ಹಿರಿಯರು ಏನು ಶ್ರಮ ವಹಿಸ್ಯಾರ ಸಮಾಜಕ್ಕಾಗಿ ಸಿಂಧಿ ನಗರದ ಅಭಿವೃದ್ಧಿಗಾಗಿ ಇವತ್ತು ನಮ್ಮ ನಮ್ಮ ಎಲ್ಲರ ಒಂದು ಮಾರ್ಗದರ್ಶಕರಾಗಿ ಏನವ್ರು ಕೆಲಸ ಮಾಡ್ಯಾರ ಅನ್ನೋದು ನಾವು ಸ್ಮರಣೆ ಮಾಡ್ಕೋಬೇಕು ಈಗ ನಮ್ಗೆ ಅಧಿಕಾರ ಬಂದೈತಿ ನಾವು ಎಮ್ ಎಲ್ ಎ ಆಗಿವಿ ನಾವೇ ಇಂದ್ರ ಚಂದ್ರ ರತ್ನ ನಮ್ಮ ಹಿಂದೆ ಇರುವಂಥ ಇವತ್ತು ಹಿರಿಯರು ಇವತ್ತು ನಮ್ಮ ಹಿಂದೆ ಇರುವಂಥ ಇವತ್ತು ಮಾರ್ಗದರ್ಶಕರು ಅವರ ಸಲಹೆ ಸೂಚನೆ ಅವರ ಮಾರ್ಗದರ್ಶನದ ಅಡಿಯಲ್ಲಿ ಅಭಿವೃದ್ಧಿ ಕಾಮಗಾರಿ ಆತ ಹೊರತು ನನ್ನ ಒಂದು ಇಚ್ಛಾಶಕ್ತಿ ನನ್ನ ಒಂದು ಸ್ವಂತ ನಿರ್ಧಾರದ ನಡೆಯಲಿ ಇವತ್ತು ಯಾವುದೇ ಆಗುವುದಿಲ್ಲ ಜನರಿಗೆ ಇವತ್ತು ಅಧಿಕಾರ ಅಧಿಕಾರ ಅನ್ನೋದು ಶಾಶ್ವತ ಅಲ್ಲ ಅಧಿಕಾರದಾಗಿದ್ದಾಗ ಜನಪರವಾದ ಕೆಲಸಗಳು ಏನು ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ ಇವತ್ತು ನಮ್ಮ ತಂದೆಯವ್ರಿಗೆ ಯಾಕೆ ಜನ ಮೇಲಿಂದ ಮೇಲೆ ನೆನೆಸ್ತಾರ ಅವ್ರು ಮಾಡಿದಂಥ ಶಾಶ್ವತವಾದ ಕೆಲಸಗಳು ಇವತ್ತು ಶಾಶ್ವತವಾದ ಕೆಲಸಗಳು ಮಾಡೋದ್ರಿಂದ ನಾವು ಜನಮಾನದಲ್ಲಿ ಉಳಿದ ಉಳಿದಕ್ಕೆ ಇವತ್ತು ಯಾರು ಯಾವ ಇವತ್ತು ಉದಾಹರಣೆಪ್ಪ ಅಂತಂದ್ರೆ ನಮ್ಮ ತಂದೆಯವರಾದ ದಿವಂಗತೆ ಎಂ ಸಿ ಮರುಗುಳಿ ಅವರು ಆ ನಿಟ್ಟಿನಲ್ಲಿ ಇವತ್ತು ರಾಜಶೇಖರ್ ಕೂಜಬಾಳ್ ಅವರು ಇರ್ಬೋದು ನಮ್ಮೆಲ್ಲರ ಗೆಳೆಯರ ಬಳಗ ಬಹಳ ಅವಿರತವಾಗಿ ಪ್ರಯತ್ನ ಮಾಡಿ ಈ ಎರಡೂ ವಾರ್ಡ್ಗಳನ್ನು ಅಭಿವೃದ್ಧಿ ಪಡಿಸಬೇಕು ಇಲ್ಲಿರುವಂಥ ನಾಗರಿಕರಿಗೆ ಇಲ್ಲಿರುವಂಥ ನಿವಾಸಿಗಳಿಗೆ ಮೂಲಭೂತ ಸೌಕರ್ಯಗಳ ಕೊರತೆ ಹಾಕೊಳ್ಳೋದು ಅನ್ನೋ ನಿಟ್ಟಿನಲ್ಲಿ ಅವರ ಪುರಸಭೆಯ ಸದಸ್ಯರಾಗಿದ್ದ ಕಾಲದಲ್ಲಿ ಇರ್ಬೋದು ಈಗ ನಮ್ಮ ಸರ್ಕಾರ ಬಂದ ಮೇಲೆ ಆಗಿರ್ಬೋದು ಸತತವಾಗಿ ಪ್ರಯತ್ನ ಮಾಡಿ ಈ ಒಂದು ಅಂಬೇಡ್ಕರ್ ಭವನಕ್ಕೆ ವಿಶೇಷವಾದ ಎರಡು ಕೋಟಿ ರೂಪಾಯಿ ಅನುದಾನ ಮಂಜೂರು ಮಾಡಿಸುವಲ್ಲಿ ಅವರು ಬಹಳ ವಿಶೇಷವಾದ ಪ್ರಯತ್ನ ಮಾಡಿದ್ದಾರೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಸಹಿತ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸದಸ್ಯ ಬಯಸ್ತಾ ಇದ್ದೀನಿ